ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಕತ್ತೀನಿ ರೀ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ನನ್ನ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಬರ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ ರೀ. ಸಂಡೇ ರಾತ್ರಿ ಟೈಮ್ ರೀ, ರಾತ್ರಿ 8:30 ಟೈಮ್ ರೀ. ಈಗ ನಾನು ಅಡುಗೆ ಮಾಡಕತ್ತೀನಿ ನೋಡಿರಿ ಫ್ರೆಂಡ್ಸ. ಪಲ್ಯ ಕಿಟ್ಟೀನಿ ರೀ, ಪಲ್ಯ ಅಲ್ಲಿ ಕುದಿಯಕತ್ತೈತ್ರಿ, ಅನ್ನ ಮಾಡೀನಿ ರೀ ಫ್ರೆಂಡ್ಸ. ಇಲ್ಲಿ ನಾನು ಚಪಾತಿ ಮಾಡಕತ್ತೀನಿ ನೋಡಿರಿ. ಮುಂದೆ ಈ ಥರ ಇಟ್ಕೊಂಡ್ಬಿಟ್ಟು ನಾನು ಚಪಾತಿ ಮಾಡಕತ್ತೀನಿ ನೋಡಿರಿ. ಯಾಕಂತಂದ್ರೆ ಇದು ಇದ್ರ ಮೇಲೆ ಮಾಡ್ತೀನಿ ನೋಡಿರಿ. ಇದು ಹೋಳ್ಗೆ ಮಣೆ ರೀ ಫ್ರೆಂಡ್ಸ, ಇದ್ರ ಮೇಲೆ ಮಾಡ್ತೀನಿ ರೀ ನಾನು. ಇದು ಇಲ್ರಿ ನಮ್ಮಲ್ಲಿ, ಏನಂತಾರೆ ರೀ, ಹೋಳ್ಗೆ ಮಣೆ ಇಲ್ರಿ, ಹಾಗಾಗ್ಬಿಟ್ಟು ಇದ್ರ ಮೇಲೆ ಮಾಡ್ತೀನಿ ನೋಡಿರಿ ನಾನು. ನೋಡ್ಬೋದು ರೀ, ಇದ್ರ ಮೇಲೆ ಮಾಡ್ತೀನಿ ರೀ. ಅಲ್ಲಿ ಕಿಚನ್ ಬಲ್ ಭೀ ಜಾಗ ಇಲ್ರಿ ಮಾಡೋಕೆ, ಹಾಗಾಗ್ಬಿಟ್ಟು ಇಲ್ಲಿ ಕೆಳಗಡೆ ಕುತ್ಕೊಂಡ್ಬಿಟ್ಟು ನಾ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ. ಬರ್ರಿ, ಹೆಂಗೆ ಮಾಡ್ತೀನಂತ ನಿಮಗೂ ತೋರಿಸ್ತೀನಿ ರೀ. ಸಾಮಾನ್ಯ ಸರ್ವಸಾಮಾನ್ಯ ಎಲ್ರಿಗೂ, ಎಲ್ಲ ಹೆಣ್ಮಕ್ಳಿಗೂ ಅಡುಗೆ ಬರ್ತದೆ ರೀ. ಬರಲಾರ್ದಂಥದ್ದು ಈ ಕಾಲದಲ್ಲಿ ಯಾರಿಗೂ ಏನೂ ಬರಲ್ಲ ಅನ್ನೋದು ಇಲ್ಲ, ಎಲ್ಲನೂ ಬರ್ತದೆ ನೋಡಿರಿ. ಎಲ್ಲನೂ ಕಲ್ತಿರೋರು ನಾವು ಹೆಣ್ಮಕ್ಳು ರೀ. ಕಲಿದಿರೋದು ಏನೂ ಇಲ್ಲ ಅಂತಲೇ ಹೇಳ್ಬೋದು ರೀ ಫ್ರೆಂಡ್ಸ. ನಾನೀಗ ಚಪಾತಿ ಮಾಡೀನಿ ರೀ. ಲಾಸ್ಟ್ ಒಂದದ ವೀಡಿಯೋ ಮಾಡಮಂತ ಮಾಡಿ ನೋಡಿರಿ. ನೋಡಿರಿ ಫ್ರೆಂಡ್ಸ, ನಾನಿವತ್ತು ಈ ಥರನ ಜಡೆ ಹಾಕೊಂಡೀನಿ ರೀ. ದಿನ ಕೂದಲು ಬಿಡ್ತಿದ್ರಿ, ಇಲ್ಲ ಅಂತಂದ್ರೆ ಈ ಥರ ಮೇಲೆ ಕಟ್ತಿದ್ದು ನೋಡಿರಿ. ಇವತ್ತು ನಾನು ಈ ಥರ ಹಾಕೊಂಡು ನೋಡಿರಿ ಫ್ರೆಂಡ್ಸ. ಭಾಳ ಕೂದಲು ತೆಳ್ಳಗಾಗಕತ್ತವ್ರಿ. ಮತ್ತು ಸೋಲ್ಡ್ರಿಂಗ್ ಮಾಡ್ತೀವಲ್ಲ ರೀ ನಮ್ಮ ಕಂಪ್ನಿಯಲ್ಲಿ, ಅದನ್ನು ಹೀಟ್ ರೀ ಫ್ರೆಂಡ್ಸ, ಅದರಿಂದನೂ ಕೂದಲು ಉಚ್ಚಕತ್ತವ್ರಿ. ಏನು ಪರಿಹಾರ ಅಂತ ಗೊತ್ತಿಲ್ಲ ರೀ ಇದಕ್ಕೆ, ಬಿಟ್ಟಿನಿ ರೀ ಇದ್ರ ಸಹವಾಸ ನಾನು. ಬರ್ರಿ ಫ್ರೆಂಡ್ಸ. ನೋಡಿರಿ, ಈ ಕಡೆ ಪಲ್ಯ ಮಾಡೇನಿ ರೀ ಫ್ರೆಂಡ್ಸ. ಶೇರ್ ಮಾಡ್ಕೋಬೇಕಂದ್ರೆ ಅದು ಮಾಡಲಿಲ್ಲ ನೋಡ್ರಿ, ಮತ್ತೆ ಯಾವಾಗಾರ ಮಾಡ್ಕೋತೀನಿ ರೀ. ಇದರಲ್ಲಿ ಆಲೂಗಡ್ಡೆ ಮತ್ತು ಕ್ಯಾರೆಟು, ಉಳ್ಳಾಗಡ್ಡಿ ಮತ್ತು ಒಂದೆರಡು ಮೂರು ಬೆಳ್ಳುಳ್ಳಿ ಇಷ್ಟು ಹಾಕ್ಕೊಂಡ್ಬಿಟ್ಟು ನಾನು ಕಡಿಪತ್ತ, ಕೊತ್ತಂಬರಿ, ಖಾರ, ಉಪ್ಪು ಇದಿಷ್ಟು ಹಾಕ್ಕೊಂಡ್ಬಿಟ್ಟು ಇದನ್ನು ನಾನು ಪಲ್ಯ ಮಾಡ್ಕೊಂಡು ನೋಡಿರಿ. ಒಂದೆರಡು ಟೊಮಾಟೊ ಹಾಕ್ಕೊಂಡೀನಿ ರೀ. ಮತ್ತು ಹಾಗೆ ಈಗ ಇದು ಪಲ್ಯ ಆಗೈತ್ರಿ, ಇದಕ್ಕೆ ಬಂದ್ ಮಾಡ್ತೀನಿ ರೀ. ಈ ಕಡೆ ನಾನು ಗ್ಯಾಸ್ ಇಟ್ಟೀನಿ ರೀ ಫ್ರೆಂಡ್ಸ. ಚಪಾತಿ ಹುರ್ಕೊಳಕ್ಕೆ ಗ್ಯಾಸ್ ಇಟ್ಟಿನಿ ನೋಡ್ರಿ. ಹಾಕೊಂಡು ಒಂದೊಂದೇ ಆಗಿ ಹುರ್ಕೊತೀನಿ ನೋಡ್ರಿ. ಎಣ್ಣೆ ನಾನು ಕೈಯಿಂದನೇ ಹಚ್ಕೋತೀನಿ ರೀ. ಸ್ಪೂನ್ ಅದೇನು ಬೇಕಾಗಲ್ಲ ನೋಡ್ರಿ ನನಗೆ. ಕೈಯಿಂದನೇ ಹಚ್ಕೊಂಡ್ಬಿಟ್ಟು ಕೈಯಿಂದನೇ ತಕ್ಕೋತೀನಿ ನೋಡ್ರಿ.
ಇದ್ರ ಜೊತೆ ನಾನು ಮಿಕ್ಸ್ ಪಲ್ಯ ಮಾಡೀನಿ ರೀ. ಮತ್ತು ಒಂದು ಸ್ವಲ್ಪ ಖೀರು ಮಾಡ್ಕೋತೀನಿ ನೋಡಿರಿ ಚಪಾತಿ ಜೊತೆ. ಇಷ್ಟು ಸೂಪರ್ ಕಾಂಬಿನೇಷನ್ ರೀ. ಖೀರು ಹೆಂಗೆ ಮಾಡೋದಂತ ನಿಮಗೆ ತೋರಿಸ್ತೀನಿ ನೋಡಿರಿ. ಡ್ರೈ ಫ್ರೂಟ್ಸ್ ಅದು ಏನು ಹಾಕಂಗಿಲ್ಲ ರೀ ನಾನು, ಸಾದಾ ಸಿಂಪಲ್ಲಾಗಿ ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ. ನೋಡಿರಿ ಚಪಾತಿ ಎಷ್ಟು ಮಸ್ತ್ ಉಬ್ಬಕತ್ತವಂತ ನೋಡ್ಬೋದು ರೀ. ಇದು ಫಸ್ಟಿಂದ ರೀ, ಇನ್ನೂ ಅಷ್ಟೊಂದು ಇದು ಉಬ್ಬಿಲ್ಲ ನೋಡ್ರಿ. ಯಾಕಂದ್ರೆ ಚಲೋ ಹಂಚು ಕಾಯ್ಬೇಕು ರೀ, ಯಾವಾಗ ಚಪಾತಿ ಚಲೋ ಉಬ್ಬಿ ಬರ್ತಾವೆ ನೋಡ್ರಿ ಫ್ರೆಂಡ್ಸ. ಈಗ ನೋಡ್ರಿ ಇಲ್ಲಿ ಇನ್ನೊಂದು ಚಪಾತಿ ಹಾಕೀನಿ ರೀ ನಾನು. ನೋಡ್ಬೋದು ರೀ ಎಷ್ಟು ಮಸ್ತ್ ಉಬ್ಬಾಕತ್ತದಂತ. ಭಾಳ ಸಣ್ಣ ಸಣ್ಣ ಮಾಡ್ಕೊಂಡೆ ನೋಡ್ರಿ ನಾನು, ದೊಡ್ಡ ದೊಡ್ಡ ಮಾಡಿಲ್ರಿ, ಭಾಳ ಸಣ್ಣ ಸಣ್ಣ ಮಾಡ್ಕೊಂಡೇನಿ ರೀ. ಇಲ್ಲಾಂತಂದ್ರೆ ನನ್ನ ಚಪಾತಿ ಇಷ್ಟು ದೊಡ್ಡವು ಇರ್ತಾವೆ ರೀ. ಇವತ್ತು ಸಣ್ಣ ಮಾಡಿ ನೋಡ್ರಿ, ಚಿಕ್ಕ ಮಕ್ಳು ಮಾಡ್ತಾರಲ್ರಿ ಕಲಿಯುವಾಗ ಆಟ ಆಡ್ಕೊತ, ಆ ರೀತಿ ಮಾಡಿ ನೋಡ್ರಿ. ಈಗ ಚಪಾತಿ ಆಯ್ತು ರೀ ಫ್ರೆಂಡ್ಸ, ನೋಡ್ಬೋದು ರೀ. ತೆಕ್ಕೋತೀನಿ ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಉಬ್ಬಾಕತ್ತಾವ ನೋಡ್ರಿ ಫ್ರೆಂಡ್ಸ ಚಪಾತಿನ. ಇವೆಲ್ಲ ಹುರಿದ್ಬಿಟ್ಟು ಸಿಗ್ತೀನಿ ರೀ, ಇನ್ನೊಂದು 4 ಅದಾವ ರೀ. ನೋಡ್ರಿ ಇದು ಲಾಸ್ಟ್ ಚಪಾತಿ ರೀ, ನೋಡ್ಬೋದು ರೀ. ಲಾಸ್ಟ್ ಚಪಾತಿ ನೋಡ್ರಿ ಎಷ್ಟು ಹತ್ತಿ ಹಪ್ಲೆ ಎಷ್ಟು ಸ್ಮೂತಾಗಿದೆ ಅಂತ ನೋಡ್ಬೋದು ರೀ ಫ್ರೆಂಡ್ಸ. ಚಪಾತಿ ಎಷ್ಟು ಸ್ಮೂತಾಗ್ಯಾವ ಅಂತ ನೋಡ್ಬೋದು ರೀ. ಕೈಯಲ್ಲಿ ಮುಟ್ಕಿ ಮಾಡಿದ್ರೆ ಒಂದು ತುತ್ತು ಆಗಲ್ಲ ನೋಡ್ರಿ, ಅಷ್ಟು ಸ್ಮೂತಾಗಿ ಆಗ್ಯದ ನೋಡ್ರಿ ಫ್ರೆಂಡ್ಸ. ನೋಡ್ಬೋದು ರೀ ನೀವೇ. ನೋಡ್ರಿ ನಾನು ಅಕ್ಕಿ ಖೀರು ಮಾಡಕತ್ತೀನಿ ರೀ ಚಪಾತಿ ಜೊತೆ. ಇಷ್ಟು ಕಾಂಬಿನೇಷನ್ ಅಂತಂದ್ರೆ ಕೇಳಬೇಡ್ರಿ ಫ್ರೆಂಡ್ಸ, ಅಷ್ಟು ಚಲೋ ಆತದ ನೋಡ್ರಿ. ನೋಡ್ಬೋದು ರೀ ನಾನು ಇಷ್ಟು ನೆನೆಸಿಟ್ಕೊಂಡೇನಿ ರೀ, ಸಾಕಿಷ್ಟು ರೀ ಒಂದು ಊಟಕ್ಕೆ. ನೀವು ಬೇಕಾದ್ರೆ ನಾನು ಇವು ನುಚ್ಚಕ್ಕಿ ತೊಗೊಂಡೀನಿ ನೋಡ್ರಿ. ನೀವು ಬೇಕಾದ್ರೆ ರಾಸನ್ ಅಕ್ಕಿ ಇದ್ರೆ ರಾಸನ್ ಅಕ್ಕಿ ಭೀ ತೊಗೋಬೋದು, ಮತ್ತು ಆಪಟ ಅಕ್ಕಿ ಇರ್ತಾವಲ್ಲ ರೀ ಸೋನಾ ಮಸೂರಿ ಅವು ಇದ್ರೆ ಅವು ತೊಗೋಬೋದು. ಆದರೆ ಇವು ತೊಗೊಂಡ್ರೆ ಇನ್ನೊಂದು ಸ್ವಲ್ಪ ಚೆನ್ನಾಗಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ ಫ್ರೆಂಡ್ಸ. ಈಗ ಬರ್ರಿ ಹೆಂಗೆ ಮಾಡೋದು ನೋಡ್ತೀನಿ. ಇಲ್ಲಿ ಮಿಕ್ಸರಲ್ಲಿ ಹಾಕ್ಬಿಟ್ಟು ಹುರ್ಕೋತೀನಿ ನೋಡ್ರಿ. ಸರಿ, ಮಿಕ್ಸರ್ನಲ್ಲಿ ಹಾಕಿಬಿಟ್ಟು ಮೊದಲು ಗ್ರೈಂಡ್ ಮಾಡ್ಕೋತೀನಿ ರೀ. ಸುಮ್ಮನೆ ಅಷ್ಟೊಂದು ಇದಿರಬಾರ್ದು ರೀ, ಸ್ವಲ್ಪ ರವೆ ರವೆ ಅಪ್ಲೆ ದಪ್ಪ ಇರ್ಬೇಕು ನೋಡ್ರಿ. ನೋಡ್ರಿ ಈಗ ನಾನು ಗ್ರೈಂಡ್ ಮಾಡ್ಕೊಂಡೇನಿ ರೀ. ನೋಡ್ಬೋದು ರೀ ಈ ರೀತಿ ರವೆ ಅಪ್ಲೆ ಇರ್ಬೇಕು ರೀ. ಅಂದ್ರೆ ಒಂದ್ರಾಗ ಒಂದೆರಡು, ಒಂದ್ರಾಗ ಎರಡು ಹೋಳು ಆಗ್ಬೇಕು ನೋಡ್ರಿ. ಹಂಗೆ ಗ್ರೈಂಡ್ ಮಾಡ್ಕೊರಿ ಫ್ರೆಂಡ್ಸ. ಈಗ ಇದು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನೋಡ್ರಿ ನಾನಿಲ್ಲಿ ಒಂದು ಚಿಕ್ಕ ಬೊಗಣಿ ಇಟ್ಕೊಂಡೇನಿ ರೀ ಫ್ರೆಂಡ್ಸ.
ಈಗ ಅದ್ರಲ್ಲಿ ಮಾಡ್ತೀನಿ ನೋಡಿರಿ. ಬೊಗಣಿ ಕಾಯಿಲ್ರಿ ಒಂದು ಸ್ವಲ್ಪ. ಕಾಯ್ದಾದ್ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಂಡೀನಿ ರೀ. ನೋಡ್ಬೋದು ರೀ, ಇಷ್ಟು ಎಣ್ಣೆ ಹಾಕ್ಕೊಂಡೆ ನೋಡಿರಿ. ಈಗ ಇದಕ್ಕೆ ಒಂದು ಇಲಚ್ಚಿ ಹಾಕ್ಕೊಂಡೇನಿ ರೀ ನಾನು. ಇಲಚ್ಚಿ ನೀವು ಬೇಕಾದ್ರೆ ಕಾಜು, ಬಾದಾಮ್ ಏನಿದ್ರು ಅದು ಹಾಕೋಬೋದು ರೀ. ಡ್ರೈ ಫ್ರೂಟ್ಸು ನನ್ನ ಹತ್ರ ಇಲ್ಲರಿ, ಹಾಗಾಗ್ಬಿಟ್ಟು ನಾನು ಸಿಂಪಲಾಗಿ ಮಾಡಕತ್ತೀನಿ ನೋಡಿರಿ. ಈಗ ಇದಕ್ಕೆ ಹಾಲು ಹಾಕೋತೀನಿ ರೀ ಫ್ರೆಂಡ್ಸ. ನಾನು ಗಟ್ಟಿ ಇರುವಂಥ ಹಾಲನ್ನ ಹಾಕೊಳಕತ್ತೀನಿ ನೋಡಿರಿ. ನೋಡ್ಬೋದು ರೀ, ಹಾಲನ್ನ ಹಾಕೋತೀನಿ ರೀ. ಇಷ್ಟು ಹಾಕೊಂಡು ನೋಡಿರಿ, ಸಾಕ್ರಿ ಇಷ್ಟು ನಂಗೆ. ಇಷ್ಟು ಸಕ್ಕರೆನ ಹಾಕೊಳತ್ತೀನಿ ರೀ ನಾನು. ಜಾಸ್ತಿ ರುಚಿನೂ ಇರಬಾರ್ದ್ರಿ, ಹಾಗಾಗಿ ಅಷ್ಟು ಸಕ್ಕರೆ ಹಾಕೊಂಡು ನೋಡಿರಿ. ಈಗ ಅದು ಪೂರ್ತಿ ಸಕ್ಕರೆ ಕರಗೋವರೆಗೂ ಮತ್ತು ಇದು ಹಾಲು ಒಂದು ಕುದಿ ಬರೋವರೆಗೂ ಬಿಡಬೇಕ್ರಿ ಫ್ರೆಂಡ್ಸ. ಈಗ ಇದು ಉಕ್ಕೊಂಟದ ನೋಡಿರಿ. ಇದಕ್ಕೆ ನಾನು ಅಕ್ಕಿನ ಹಾಕೋತೀನಿ ರೀ. ನಾವು ಮಿಕ್ಸರ್ ಮಾಡ್ಕೊಂಡಿರುವಂಥ ಅಕ್ಕಿನ ಹಾಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ್. ಇದು ಹಾಕೋತೀನಿ ರೀ. ಇದಕ್ಕೀಗ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡೆ ನೋಡಿರಿ. ಅದು ಮಿಕ್ಸರಿನ ಗ್ರೈಂಡರ್ ಇರ್ತದಲ್ಲ ರೀ, ಅದ್ರಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ತೊಳ್ಕೊಂಡು ಇದ್ರಲ್ಲಿ ಹಾಕ್ಕೊಂಡೆ ನೋಡಿರಿ. ನಾನು ಇಷ್ಟು ಮಾಡ್ಕೊಳಕತ್ತೀನಿ ನೋಡಿರಿ. ಇದು ನೋಡಿದ್ರೆ ಹೆಂಗೆ ಕಾಣತ್ತದ್ರಿ, ಏನರ ನೊಣ ಬಿದ್ದಿರ್ತಾರೆ. ಆದ್ರೆ ಅದು ಇಲಚ್ಚಿ ನೋಡಿರಿ ಫ್ರೆಂಡ್ಸ. ಇಲಚ್ಚಿ ಹಾಕಿನಲ್ರಿ, ಅದಕ್ಕೆ ಅದು ಹಂಗೆ ಕಾಣತ್ತದ ನೋಡಿರಿ. ಇದು ಒಂದು ಕುದಿ ಕುದಿಯೋವರೆಗೂ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಮುಚ್ಚಳ ಮುಚ್ಚಬಾರ್ದ್ರಿ, ಯಾಕಂತಂದ್ರೆ ಹಾಲು ಮ್ಯಾಲೆ ಬರ್ತಾವ್ರಿ. ಹಾಗಾಗ್ಬಿಟ್ಟು ಹಿಂಗೆ ಇರಲ್ರಿ, ಆಮೇಲೆ ತೋರಿಸ್ತೀನಿ ನಿಮ್ಗೆ. ಸಾರಿ ಫ್ರೆಂಡ್ಸ, ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೋಬೇಕು ನೋಡಿರಿ. ಏನೇ ನಾವು ರುಚಿ ಸ್ವೀಟ್ ಏನೇ ಮಾಡಿದ್ರು ಅದಕ್ಕೆ ನಾವು ಉಪ್ಪು ಹಾಕೊಳ್ಳೇಬೇಕ್ರಿ. ಉಪ್ಪು ಹಾಕೊಂಡ್ರೆ ಅದ್ರ ರುಚಿನೇ ಬೇರೆ ಆಗಿರ್ತದೆ ನೋಡಿರಿ. ಎಲ್ಲದಕ್ಕೂ ಉಪ್ಪು ಹಾಕೋಬೇಕ್ರಿ, ಸ್ವೀಟ್ ಏನೇ ಮಾಡಿದ್ರು ಮರಿಬೇಡ್ರಿ ಫ್ರೆಂಡ್ಸ. ಆಗ ನೋಡಿರಿ ಉಪ್ಪು ಹಾಕಿದ್ದ ಟೇಸ್ಟ್ ಹೆಂಗಿರ್ತದಂತ ನೋಡಿರಿ ನೀವು. ಖೀರ ಈಗ ಕುದ್ದದ್ರಿ, ಗ್ಯಾಸಿಂದ ಕೆಳಗಿಳಿಸಿ ನೋಡಿರಿ. ನೋಡ್ಬೋದ್ರಿ ಎಷ್ಟು ಮಸ್ತ್ ಕಾಣಕತ್ತದಂತ, ಸಖತ್ತಾಗಿ ಬಂದದ ನೋಡ್ರಿ. ಮನೆಯಲ್ಲಿ ಚಿಕ್ಕ ಮಕ್ಳಿದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ನೋಡ್ರಿ ಫ್ರೆಂಡ್ಸ. ನೋಡ್ಬೋದ್ರಿ, ನಿಮಗೆ ಇನ್ನೂ ಗಟ್ಟಿ ಬೇಕಂದ್ರೆ ಗಟ್ಟಿ ಭೀ ಮಾಡ್ಕೋಬೋದು, ಇಲ್ಲ ಎಷ್ಟು ಸಾಕಂತಂದ್ರೆ ಅಷ್ಟು ಮಾಡ್ಕೋಬೋದು ನೋಡ್ರಿ. ನಾನು ಎಷ್ಟೇ ಮಾಡ್ಕೊಂಡೆ ನೋಡ್ರಿ ಫ್ರೆಂಡ್ಸ್, ಎಷ್ಟು ಗಟ್ಟಿ ನೋಡ್ಬೋದು ಫ್ರೆಂಡ್ಸ. ಮಕ್ಕಳಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತದೆ ರೀ. ಒಂದ್ಸರಿ ನೀವು ಮಾಡಿ ಮನೆಯಲ್ಲಿರೋ ಮಕ್ಕಳಿಗೆ ಕೊಟ್ಟು ನೋಡಿ, ಭಾಳ ಖುಷಿಯಿಂದ ತಿಂತಾರೆ ರೀ ಫ್ರೆಂಡ್ಸ. ಬಾಯ್ ರೀ, ಮತ್ತೆ ಸಿಗ್ತೀನಿ ರೀ ಇನ್ನೊಂದು ವ್ಲಾಗ್ ಒಳಗೆ ಇನ್ನೊಂದು ರೆಸಿಪಿ ಜೊತೆ.
ನೋಡಿ ಫ್ರೆಂಡ್ಸ, ಅಡುಗೆ ಆಯಿತು. ಟೈಮ್ ಬಂದು 10 ಗಂಟೆ ರೀ. ಈಗ ಊಟ ಮಾಡಕತ್ತೀವಿ ನೋಡಿರಿ. ಬರ್ರಿ ಊಟ ಮಾಡಮ್ರಿ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿರಿ. ನಿಮ್ಮ ಒಂದು ಸಪೋರ್ಟಿಂದ ನಾವು ಮುಂದೆ ಬರೋಕ್ಕೆ ಸಾಧ್ಯ, ಅಂದ್ಕೊಂಡಿದ್ದ ಮಾಡೋಕ್ಕೆ ಸಾಧ್ಯ ನೋಡಿರಿ. ಬಾಯ್ ರೀ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್ ಒಳಗೆ.